Hi friends, welcome to my Ashwini AR Kannada YouTube channel. ಹಾಗೆ ಫ್ರೆಂಡ್ಸ್, ಅಮ್ಮಂಗೆ ಹುಷಾರಿರಲಿಲ್ಲ. ಯಾಕೆ ಅಂದರೆ ಅಮ್ಮಂಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು ಮುಂಚೆಯಿಂದನೂ. ಈಗ ಇನ್ನೂ ಓವರ್ ಆಗಿಬಿಟ್ಟಿತ್ತು ಫುಲ್. ಅದು ಎದೆ ನೋವು ಬರುತ್ತೆ ನಮ್ಮ ಅಮ್ಮಂಗೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಯಲ್ಲ, ಹಾಗಾಗಿ ಎದೆ ನೋವು ಬರ್ತಿತ್ತೆ. ಹಾಗಾಗಿ ಅಮ್ಮಂಗೆ 3 ವರ್ಷದಿಂದನೂ ತೋರಿಸ್ತಾನೆ ಇದ್ವಿ. ಈಗ ಒಂದು ವರ್ಷದಿಂದ ಆರಾಮಾಗಿದ್ದರು, ಏನು ಪ್ರಾಬ್ಲಮ್ ಇಲ್ಲ ಅಂತ ಬಿಟ್ಟು ಆರಾಮಾಗಿದ್ದರು. ಈಗ ಒಂದು ವಾರದಿಂದ ನೋವು ನೋವು ಅಂತಿದ್ರು. ಸರಿ, ಮುಂದಿನ ವಾರಕ್ಕೆ ಹೋದ್ರಾಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ವಿ. ಅವತ್ತು ಬುಧವಾರನ ಮಂಗಳವಾರನೇನೋ ನಾವು ಅವತ್ತು ಏಕಾದಶಿ ಹಬ್ಬ ಮಾಡ್ತಾಯಿದ್ವಿ. ಎಲ್ಲ ದಾಸಪ್ಪ ನಿಕ್ಕಿಸ್ಬೇಕು ಅಂತೇಳ್ಬಿಟ್ಟು ಅಮ್ಮ ಅಡುಗೆ ಮಾಡ್ತಾಯಿದ್ರು. ಆಮೇಲೆ ಸಡನ್ನಾಗಿ ಬಂದು ರಾಖಿ ಬಾಡಿಗೆ ಹೊರಟಿದ್ದ, ಗೋಳಾಡ್ಕೊಂಬಂದು ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ, ನಿಂಗೆ ಏನೋ ಜಾಸ್ತಿ ಆಗೈತೆ ಅಂತ ಹೇಳಿದರು. ಸರಿ ಅಂತ ಬಿಟ್ಟು ರಾಖಿ ಪಟ್ಟ ಅಂತ ಬೇಗ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ BP ಜಾಸ್ತಿ ಐತೆ ನೋಡಲ್ಲ ಅಂದ್ರಂತೆ. ಆಮೇಲೆ ಮತ್ತೆ ಅವರೇ ನೋಡಿ ECG ಮಾಡೋಕ್ಕೆ ಕೊಟ್ಟು ಕಳಿಸಿ ಎಲ್ಲ ತೋರಿಸಿ ಕರ್ಕೊಂಬಂದು ಮನೆ ಹತ್ರ ಬಿಟ್ಟ. ಸರಿ ಅಂತ ಬಿಟ್ಟು ಮನೆ ಹತ್ರ ಬಿಟ್ಟಾದಮೇಲೆ ಹೋದರು ಅವ್ರ ಪಾಡಿಗೆ ಅವರು. ಅಪ್ಪಾಜಿ ಪಿನ್ನೆ ದಾಸಪ್ಪನ ಇಕ್ಕಿಸ್ಲಿಲ್ಲ, ಅಪ್ಪಾಜಿ ಪೂಜೆ ಮಾಡ್ಕೊಂಡು ಮಾತ್ರೆ ನುಂಗಿ ಮಲ್ಕಂತ ಹೇಳಿ ಹೋದರು. ಅಪ್ಪ ರಾಕಿನೂ ಯಾರೋ ಇದ್ದರೆ ಫೋನ್ ಮಾಡು ಅಂತ ಬಿಟ್ಟು ಅವರು ಹೇಳೋದ್ರು. ಸರಿ ಅಂತ ಬಿಟ್ಟು ಮಲ್ಕೊಂಡು ರೆಸ್ಟ್ ಮಾಡ್ತಿದ್ರು. ಸಂಜೆ ತನಕ ಏನಿರಲಿಲ್ಲ. ಮತ್ತೆ 3 ಗಂಟೆಯಿಂದ ಮತ್ತೆ ಜಾಸ್ತಿ ಆಗ್ಬಿಡ್ತು, ಓವರ್ ಆಗ್ಬಿಡ್ತು ಅಂತ ಹೇಳಿದೆ ನಾವು. ಆಮೇಲೆ ಮತ್ತೆ ಗೋಳಾಡ್ತಿದ್ದಾರೆ. ಗೋಳಾಡ್ಕೊಂಡು ಯಾಕಮ್ಮ ಏನಾಗುತ್ತಮ್ಮ ಹೆದ್ರ್ಕೊಬೇಡ ಕಣಮ್ಮ ಅಂತ ನಾನು ಹೇಳ್ತಿದ್ದೆ. ನಮ್ಮ ಅಮ್ಮ ಇದ್ದಿದ್ದು ನಾನು ನೀನು ನಿಮ್ಮ ಅಕ್ಕ ಜಗಳ ಆಡ್ಬಿಟ್ರಿ, ಚೆನ್ನಾಗಿರ್ರಿ ಅಂತ ಹೇಳ್ತೈತೆ. ನನಗೆ ಯಾಕೆ ಹಿಂಗೆ ಹೇಳ್ತೈತೆ ಅಂತ ಬಿಟ್ಟು ನನಗಿನ್ನೂ ಗಾಬರಿಯಾಗಿ ಟೆನ್ಷನ್ ಆಗ್ಬಿಡ್ತು. ಆಮೇಲೆ ನಮ್ಮ ರಾಕಿ ನಮ್ಮ ಅಪ್ಪಾಜಿಗೆ ಫೋನ್ ಮಾಡಿಬಿಟ್ಟು ಆ ರೀತಿ ಹೇಳಿದೆ. ಅವರು ಅಪ್ಪಾಜಿನ ಹಳ್ಳಿಗೆಲ್ಲ ಹೋದ್ರು, ರಾಖಿ ಬಾಡಿಗೆ ಬಿಡ್ತಿದ್ದೆ. ಪಟ್ಟವಂತ ಅವರು ಬಂದು ಯಾಕೆ ಅಂತ ಏನಾದ್ರು ಕೇಳಿದಾಗ ಸರಿ ಹಿಂಗೆ ಆಯ್ತು ಅಂದರು. ಸರಿ ಅಂತ ಹೇಳ್ಬಿಟ್ಟು ರಾಖಿ ಗೊತ್ತಿರೋರ ಹತ್ರನೇ ಗಾಡಿ ಇತ್ತು, ಅವ್ರ ಹತ್ರ ಇಸ್ಕೊಂಬಿಟ್ಟು ಬಾಡಿಗೆ ಮಾಡ್ಕೊಂಬಿಟ್ಟು ರಾಖಿನೇ ಡ್ರೈವಿಂಗ್ ಅಲ್ವಾ ಮಾಡೋದು, ಹಾಗಾಗಿ ಕರ್ಕೊಂಡು ಬೇಗ ಹೊರಟ್ವಿ ನಾವು. ಹೊರಡೋ ಅಷ್ಟೊತ್ತಿಗೆ ಇನ್ನೇನು ಹಂಗು ಹಿಂಗು ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಒಂದೇ ಆಸ್ಪತ್ರೆಗೆ ತೋರಿಸಿದ್ವಲ್ಲ, ಫಸ್ಟ್ಗೆ ತೋರಿಸ್ತಾ ಎಂಡೋಸ್ಕೋಪಿ ಎಲ್ಲ ಮಾಡಿದರು, ಅದ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಹೊರಟ್ವಿ ಫ್ರೆಂಡ್ಸ್. ಟಿಪ್ಟೂರಿಗೆ ಹೋಗ್ತಾಯಿದ್ದೀವಿ. ಟಿಪ್ಟೂರಲ್ಲಿ SS ಆಸ್ಪತ್ರೆಗೆ ತೋರಿಸ್ತಿರೋದು ನಮ್ಮ ಅಮ್ಮಂಗೆ. ಇವಾಗ ಸರಿ ಅಂತ ಬಿಟ್ಟು ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದ್ವಿ. ಅವರು 7:30ಗೆ ಬರ್ತಾರೆ ಅಂತ ಹೇಳಿದ್ರು. ಸರಿ ಅಷ್ಟೊತ್ತಿಗೆ ಹೋಗ್ತೀವಿ ನಾವು ಅಂತ ಬಿಟ್ಟು ಅಲ್ಲಿ 6:30ಗೆ ರೀಚ್ ಆದ್ವಿ ಫ್ರೆಂಡ್ಸ್ ನಾವು. ಅಮ್ಮಂಗೆ ಫುಲ್ ಸೀರಿಯಸ್ ಆಗ್ಬಿಟ್ಟಿತ್ತು. ಆಮೇಲೆ ಗಾಡೀಲಿ ಕೂತ್ಕೊಂಡಾಗ ಸ್ವಲ್ಪ ಆರಾಮಾಗಿ ಕೂತಿದ್ರು, ಒಂದು ಸ್ವಲ್ಪ ಕಮ್ಮಿ ಆಗಿತ್ತಂತ ಅವಾಗ ಒಂದು ಸ್ವಲ್ಪ, ಮತ್ತೆ ಅದು ಬಿಟ್ಟು ಬಿಟ್ಟು ಬರ್ತೈತೆ, ಹಂಗಾಗಿ ಆರಾಮಾಗಿ ಕೂತಿದ್ರು. ಕಾರಲ್ಲಿ ಕೂತ್ಕೊಂಡಾಗ ಸರಿ ಅಂತ ಬಿಟ್ಟು ಹೋದ್ವಿ ನಾವು. 6:30ಗೆ ಅಲ್ಲಿ ರೀಚ್ ಆದ್ವಿ. ಅವ್ರು ಬಂದಿದ್ದೆ 8:30ಗೆ ಫ್ರೆಂಡ್ಸ್. ಹಂಗಾಗಿ ಇನ್ನೂ ಲೇಟ್ ಆಗ್ಬಿಡ್ತು, ಇನ್ನೂ ಬೇಗ ಬರ್ತಿದ್ವಿ ನಾವು. ಪಾಪಂಗೂ ಅಷ್ಟೇ, ನಾವು ಯಾವ ಬಟ್ಟೆಲಿದ್ದೀವಿ ಅದೇ ಅದೇ ಬಟ್ಟೆಲ್ಲ ಹೊರಟ್ವಿ. ಪಾಪಂಗೆ ಹೆಂಗಿದೆ ಹಂಗೆ ಕರ್ಕೊಂಡು ಹಂಗೆ ಬಂದ್ಬಿಟ್ವಿ. ಅವನಿಗೂ ಡೈಪರು ಪ್ಯಾಂಟು ಒಂದು ಹಾಕೊಂಡಿದ್ದ, ಅದರಲ್ಲೇ ಕರ್ಕೊಂಬಂದ್ವಿ. ಅವನು ಸುಸು ಎಲ್ಲ ಮಾಡ್ಕೊಂಡ ಪ್ಯಾಂಟಲ್ಲಿ, ಮತ್ತು ಪ್ಯಾಂಟ್ ಇರಲಿಲ್ಲ ಅವನಿಗೆ. ನಾವು ಅರ್ಜೆಂಟಾಗಿ ಹೊರಟು ಬಂದ್ವಲ್ಲ, ಹಾಗಾಗಿ ಏನೂ ನೆನಪಾಗಲಿಲ್ಲ. ಆಮೇಲೆ ಅವನಿಗೆ ಡೈಪರ್ ಅಲ್ಲಿ ಡೈಪರ್ ತಗೊಂಡು ಡೈಪರ್ ಹಾಕ್ಕೊಂಡಿದ್ವಿ. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಹಿಡ್ತಾ ಹಿಡಿತಿತ್ತು ಫ್ರೆಂಡ್ಸ್, ಅಷ್ಟು ಚಳಿ ಗಾಳಿ. ಹೆಂಗೋ ಸ್ವೆಟ್ರ್ ಹಾಕೊಂಡಿದ್ದೆ ಪಾಪಂಗೆ ಅರ್ಜೆಂಟಿಗೆ ಅಂತ ಹಾಕ್ಬಿಟ್ಟಿದ್ದೆ, ಹಂಗೆ ಕರ್ಕೊಂಬಂದೆ. ಆಮೇಲೆ ಸಿಕ್ಕಾಪಟ್ಟೆ ಮಳೆ, ಟಿಪ್ಟೂರ್ ಹತ್ರ SS ಆಸ್ಪತ್ರೆಗೆ ಬಂದ್ವಿ ಫ್ರೆಂಡ್ಸ್. ಬಂದು ಅಮ್ಮಂಗೆ ಎಲ್ಲ ನೋಡೋಣ ಡಾಕ್ಟ್ರ್ ಎಷ್ಟೊತ್ತಿಗೆ ಬರ್ತಾರೆ, 8:30 ಅಂತ ಹೇಳಿದ್ರಲ್ಲ, ವೆಯ್ಟ್ ಮಾಡ್ತಾಯಿದ್ವಿ. ಸರಿ ಪಾಪಂಗೆ ಪ್ಯಾಂಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಬಟ್ಟೆ ಅಂಗಡಿ ಇತ್ತು, ಎಲ್ಲ ಪ್ಯಾಂಟ್ ತಗೊಂಡು ಪಾಪುಗೆ ಒಂದೆರಡು ಎಲ್ಲ ಆರಾಮಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಸ್ವಲ್ಪ ಆರಾಮಾಗಿತ್ತು ಆವಾಗ ಅಮ್ಮ, ಹಂಗಾಗಿ ಏನು ಪ್ರಾಬ್ಲಮ್ ಇರಲಿಲ್ಲ. ಹೆಂಗೋ ಹಿಂಗೆ ಆದರೆ ಸಾಕಲ್ಲಪ್ಪ ಡಾಕ್ಟ್ರು ಬರೋ ತನಕ ಅಂತ ಬಿಟ್ಟು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಬಂದರು ಮೆಡಿಷನ್ ಕೊಟ್ಟು ಆಮೇಲೆ ಕೈ ಕಾಲೆಲ್ಲ ತಣ್ಣಗಾಗ್ತಾ ಬರ್ತಿದ್ದಾವೆ ಅಂತೆಲ್ಲ ಹೇಳಿದ್ದಕ್ಕೆ ಮೆಡಿಷನ್ನು ಇಂಜೆಕ್ಷನ್ನು ಅಲ್ಲೇ ಒಂದು 4, 5, 6 ಏನೋ ಇಂಜೆಕ್ಷನ್ ಕೊಟ್ಟರು, ಬಾಟ್ಲಿ ಹಾಕಿದ್ರು, ಎಲ್ಲ ಮಾಡಿದರು. ಆಮೇಲೆ ಬಾಟ್ಲಿಯೆಲ್ಲ ಹಾಕಿಸ್ಕೊಂಡು ಸರಿ ಮತ್ತೆ ಮುಂದಿನ ವಾರ ಬರೋಕ್ಕೆ ಹೇಳಿದ್ದಾರೆ, ಒಂದು ಮುಂದಿನ ವಾರಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಎಂಡೋಸ್ಕೋಪಿ ಮಾಡ್ತೀವಿ ಇನ್ನೊಂದು ಸತಿ ನೋಡೋಣ ಏನಾಗಿತ್ತು ಅಂತ ಬಿಟ್ಟು ಚೆಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸರಿ ಆಯಿತು ಅಂತ ಬಿಟ್ಟು ಎಲ್ಲ ತೋರಿಸ್ಕೊಂಬಿಟ್ಟು ಮೆಡಿಷನ್ ತಗೊಂಡು ಹೊರಟ್ವಿ. ನಾವು ಊಟ ಮಾಡ್ಕೊಂಡು ಹೊರಡೋಣ, ಅಮ್ಮಂಗೆ ಹಾಲು ಮೊಸರು ಅನ್ನ ಮಜ್ಜಿಗೆ ಇದೆ ಊಟ ಮಾಡೋಕ್ಕೆ ಹೇಳಿದ್ದಾರೆ. ಆಮೇಲೆ ಅಲ್ಲಿ ಊಟ ಮಾಡೋಣ ಅಂತ ಹೋಗ್ತೀವಿ, ಊಟನೇ ಸಿಕ್ಕಿರಲಿಲ್ಲ. ಆಮೇಲೆ ಎಲ್ಲ ಒಂದು ಕಡೆ ಸಿಕ್ತು, ಊಟ ಮಾಡ್ಕೊಂಬಿಟ್ಟು ಸರಿ ಅಂತ ಬಿಟ್ಟು ಹೊರಟ್ವಿ. 10 ಗಂಟೆ ಆಯಿತು ನಾವು ಹೊರಡೋವಷ್ಟೊತ್ತಿಗೆ. ಆಮೇಲೆ ಪಾಪಂಗೆ ಅಲ್ಲಿಂದ ಬಂದಮೇಲೆ ಮತ್ತೆ ಪಾಪಂಗೆ ಹುಷಾರಿಲ್ದಂಗೆ ಆಯಿತು ಫ್ರೆಂಡ್ಸ್. ಅವನಿಗೂ ಅಲ್ಲಿಂದ ಬಂದಮೇಲೆ ಒಂದು 2 ದಿವಸಕ್ಕೆ 2 ಡೇಸಿಗೆ ಮತ್ತು ಅವನಿಗೂ ಹುಷಾರಿಲ್ದಂಗೆ ಆಯಿತು. ಆಮೇಲೆ ಅಮ್ಮಂಗೆ ಅಡುಗೆ ಮಾಡಿಕ್ಕಿ ಅವನಿಗೆ ಊಟ ಮಾಡಿಸಿ, ಆಮೇಲೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಮ್ಮ ನೋಡ್ಕೊಂಡು, ಆಮೇಲೆ ಪಾಪುಗೆ ಈಗ ಹುಷಾರಿಲ್ದಂಗೆ ಆಯಿತು, ಅವನಿಗೂ ನೋಡ್ಕೊಂಡು. ಹಂಗಾಗಿ ವೀಡಿಯೋಸ್ ನನಗೆ ಒಂದು 6 ದಿವಸದಿಂದ ವೀಡಿಯೋಸ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಪ್ಲೀಸ್ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಪಾಪಂಗೂ ಈಗ ಇನ್ನೂ ಹುಷಾರು ಇನ್ನೂ ಕಮ್ಮಿ ಆಗಿಲ್ಲ, ಈಗಲೂ ಜ್ವರ ಇದೆ, ಈಗಲೂ ಮಲಗಿಸ್ಬಿಟ್ಟು ಅವನ್ನ ಇವಾಗ ಈ ವೀಡಿಯೋ ಹಾಕಬೇಕು ಅಂತ ಬಿಟ್ಟು ನಿಮಗೋಸ್ಕರ ಏನಕ್ಕೆ ವಿಡಿಯೋ ಹಾಕಿಲ್ಲ ಅಂತ ತಿಳ್ಕೊತೀರಾ ಅಂತೇಳ್ಬಿಟ್ಟು
ಈಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರ್ಗಾರು ಸಹ ಅವರಿಗಾರು ಸಹ ಗೊತ್ತಾಗಬೇಕಲ್ವ ಏನಾಗಿದೆ ಏನು, ಯಾಕೋ ವೀಡಿಯೋಸ್ ಹಾಕ್ತಿಲ್ಲ ಅಂದ್ಕೋಬಾರ್ದು ಅಂತೇಳ್ಬಿಟ್ಟು ಏನಾಗಿದೆ ಏನು ಅಂತ ಪ್ರಾಬ್ಲಮ್ಸ್ ನಿಮಗೂ ಗೊತ್ತಾಗಲಿ ಅಂತೇಳ್ಬಿಟ್ಟು ವೀಡಿಯೋಸ್ನ ಮಾಡೋಕ್ಕಿರೋದು ಫ್ರೆಂಡ್ಸ್. ಹಾಗೆ ಏನಿಲ್ಲ, ನಮ್ಮ ಫ್ಯಾಮಿಲಿ ನೀವು ಅಂತ ಹೇಳ್ಬಿಟ್ಟು ನಿಮಗೂ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಬೇಕು ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಪಾಪಂಗೂ ಮೊದಲೇ ಇವಾಗ ಪಾಪಂಗೂ ಬೇರೆ ಹುಷಾರಿಲ್ವಲ್ಲ, ಹಂಗಾಗಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ವೀಡಿಯೋಸ್ ಮಾಡೆಲ್ಲ ಹಾಕೋಕ್ಕೆ. ಹಾಗೆ ಫ್ರೆಂಡ್ಸ್ ಪಾಪಕ್ಕೂ ಜ್ವರ ಎಲ್ಲ ಸಿಕ್ಕಾಪಟ್ಟೆ ಇದೆ, ಇನ್ನೂ ಕಡಿಮೆನೇ ಆಗಿಲ್ಲ. ನೋಡೋಣ ಫ್ರೆಂಡ್ಸ್ ಅವನಿಗೆ ಏನು ಹೇಳ್ತಾರೆ ಡಾಕ್ಟ್ರು, ಮತ್ತೆ ಕರ್ಕೊಂಡು ಹೋದ್ಮೇಲೆ 2 ಡೇಸ್ ಬಿಟ್ಟು ಕರ್ಕೊಂಬ ಅಂತ ಹೇಳಿದ್ದಾರೆ. ನೋಡೋಣ ಫ್ರೆಂಡ್ಸ್ ಅವನು ಯಾವಾಗ ಹುಷಾರಾಗ್ತಾನೆ ಅಂತ ಬಿಟ್ಟು ನೋಡೋಣ ಫ್ರೆಂಡ್ಸ್. ಅವನು ವೀಡಿಯೋ ಮಾಡಾಕ್ತೀನಿ, ಪಾಪಗೆ ಹುಷಾರಾಯ್ತಾ ಹೆಂಗೆ ಅಂತ ಬಿಟ್ಟು ನಿಮಗೂ ತಿಳಿಸ್ತೀನಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಪ್ಲೀಸ್ ಸಪೋರ್ಟ್ ಮಾಡಿ. Okay, bye friends.